ಸರ್, ಈ ಬಾರಿ ನಮ್ಮ ಜಿಲ್ಲೆಯಲ್ಲಿ ಹದಿಮೂರು ಸಾವಿರದ ಮುನ್ನೂರು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಒಂಬತ್ತು ಸಾವಿರದ ಐನೂರ ಮೂ ಐವತ್ತ್ಮೂರು ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಅದರಲ್ಲಿ ತೊಂಬತ್ತೇಳು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿರುತ್ತಾರೆ. ಈ ಎಲ್ಲ ಅತ್ಯುನ್ನತ ಶ್ರೇಣಿಯನ್ನು ಪಡಿಬೇಕಾದರೆ ಎಲ್ಲ ಉಪನ್ಯಾಸಕರ ಮತ್ತು ಪ್ರಾಂಶುಪಾಲರ ಶ್ರಮ ಇಲ್ಲಿ ಅಡಗಿದೆ. ಹಾಗಾಗಿ ನಮ್ಮ ಜಿಲ್ಲೆ ಕಳೆದ ವರ್ಷ ಹದಿನೆಂಟನೇ ಸ್ಥಾನದಲ್ಲಿ ಇದ್ದದ್ದು ಈ ಬಾರಿ ಹನ್ನೊಂದನೇ ಸ್ಥೇ ಹನ್ನೊಂದನೆಯ ಸ್ಥಾನಕ್ಕೆ ಬಂದು ಉತ್ತಮವಾದ ಫಲಿತಾಂಶವನ್ನು ನೀಡಿ ನಮ್ಮ ಜಿಲ್ಲೆಯ ಎಲ್ಲರಿಗೂ ಕೂಡ ಒಳಿತನ್ನು ಮಾಡಿದೆ.
ಎಷ್ಟು ಖುಷಿ ಆಗ್ತಿದೆ ಸರ್ ಇದನ್ನು?
ತುಂಬ ಖುಷಿಯಾಯಿತು. ಯಾಕಂದರೆ ಹದಿನೆಂಟನೇ ಸ್ಥಾನದಿಂದ ನಾವು ಹನ್ನೊಂದನೇ ಸ್ಥಾನಕ್ಕೆ ಬಂದಿರೋದು ನಮಗೆ ತುಂಬ ಹೆಮ್ಮೆ ಅಂತ ನಾನಂತೂ ಭಾವಿಸಿದ್ದೀನಿ ಸರ್.
ವಿದ್ಯಾರ್ಥಿಗಳು ಏನು ಬಯಸಕ್ಕೆ ಬರ್ತೀರಿ?
ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಕೂಡ ಪ್ರತಿಯೊಬ್ಬರೂ ಕೂಡ ಕಷ್ಟಪಟ್ಟು ಓದಿದ್ದಾರೆ. ಯಾರಿಗೂ ಕೂಡ ಕಾಪಿ ಮಾಡೋದಕ್ಕೆ ಅವಕಾಶ ಇರಲಿಲ್ಲ. ಹಾಗಾಗಿ ಅವರು ಕೂಡ ತುಂಬ ಸಂತೋಷ ಪಟ್ಟಿದ್ದಾರೆ.
Thank you.